Hi, welcome back to my channel. ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರೋ ಅವ್ರು ನನ್ನ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಮಾಡಿ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ನಿನ್ನೆ ವ್ಲಾಗು, ಅಂದರೆ ಬುಧವಾರದ ವ್ಲಾಗು. ನಿನ್ನೆ ಬೆಳಗ್ಗೆ ಐದು ಗಂಟೆಯಿಂದನೇ ಡೇ ಸ್ಟಾರ್ಟ್ ಆಗಿದೆ. Because ನನ್ನ ಹಸ್ಬೆಂಡ್ಗೆ ನಿನ್ನೆ ಪೌರ್ಣಮಿ ಇದ್ದಿದ್ದರಿಂದ ಸ್ಪೆಷಲ್ ರೂಟ್ ಹಾಕ್ಕೊಟ್ಟಿದ್ರಂತೆ. ಸೊ ಅವ್ರು ಹೋಗಬೇಕು ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಆಮೇಲೆ ನನ್ನ ಏಳ್ಸಿದ್ರು. ನನ್ನ ಚಿಕ್ಕ ಮಗಳು ನಾನು ಎಷ್ಟೊತ್ತಿಗೆ ಎದ್ದೊಳ್ತೀನೋ ಡೈಲಿ ಅಷ್ಟೊತ್ತಿಗೆ ಎದ್ದೊಳ್ತಾಳೆ. ನಾನು ಐದು ಗಂಟೆಗೆ ಎದ್ದರೆ ಐದು ಗಂಟೆಗೆ ಎದ್ದೊಳ್ತಾಳೆ, ಏಳು ಗಂಟೆಗೆ ಎದ್ದರೆ ಏಳು ಗಂಟೆಗೆ ಎದ್ದೊಳ್ತಾಳೆ. ಆಮೇಲೆ ಸರಿ ಆಯ್ತು ಅಂದ್ಬಿಟ್ಟು ಅವ್ರನ್ನ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಆ ಚಳೀಲಿ ನಾನು ಬರ್ತೀನಿ ಅಂತ ಬಂದಳು. ಆಯಿತು ಅಂದ್ಬಿಟ್ಟು ಅವಳನ್ನೂ ಕರ್ಕೊಂಡೋಗಿ ಅವ್ರನ್ನ ಬಿಟ್ಬಿಟ್ಟು ಬಂದು ಬೆಳಗ್ಗೆ ಅಲ್ವಾ ಅಷ್ಟೊತ್ತಿಗೆ ಹಾಲು ಕಾಯಿಸ್ಕೊಟ್ಟೆ. ಅವಳು ಎದ್ದಿರ್ತಾಳಲ್ವ, ಇಂಚ ಹೊಟ್ಟೆ ಹಸಿತಿರುತ್ತೆ ಅವಳಿಗೆ ಅಂತ ಹೇಳಿ ಅವಳಿಗೆ ಆಯ್ಸ್ ಹಾಲು ಕಾಯಿಸ್ಕೊಟ್ಬಿಟ್ಟು ಮನೆಯನ್ನೆಲ್ಲ ಗೂಡಿಸಿ ಒರೆಸ್ಬಿಟ್ಟು, ಎಷ್ಟೇ ಕೆಲಸ ಮಾಡ್ತಿರಲಿ ಮನೇಲಿ ಕೆಲಸ ಮುಗಿಯೋದೇ ಇಲ್ಲ, ಅದು ಗೊತ್ತಿರುತ್ತೆ ಹೌಸ್ ವೈಫ್ಗಳಿಗೆ. ಹಾಗೆಯೇ ನಮ್ಮ ಮನೇಲಿ ಒಂದು ಕೊತ್ತಿ ಇದೆ, ಅದು ಮರಿನೂ ಹಾಕಿದೆ. ಅದು ಕಂಡ್ರೆ ನನ್ನ ಮಕ್ಳಿಗೆ ತುಂಬ ಇಷ್ಟ, ನನಗಿಷ್ಟ ಆಗಲ್ಲ. ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ಬೆಳಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ದೇವ್ರ ಸಾಮಾನೆಲ್ಲ ನಾನು ದೇವ್ರ ಮನೆಯನ್ನೆಲ್ಲ ಒರೆಸ್ಬಿಟ್ಟು ನಾಷ್ಟಕ್ಕೂ ಇಟ್ಬಿಟ್ಟು ಬಂದು ಆಮೇಲೆ ದೇವ್ರ ಸಾಮಾನು ತೊಳಿತಾ ಇದ್ದೆ. ಅದೆಲ್ಲ ದೇವ್ ತಿಂಡಿ ಮಾಡಿದ್ದೆಲ್ಲ ನಾನು ಕ್ಲಿಪ್ಸ್ ತೊಗೊಳಕ್ಕಾಗಲಿಲ್ಲ, because ಹುಡುಗರಿಗೆ ಸ್ಕೂಲಿಗೆ ಟೈಮ್ ಆಗೋಗ್ತಾ ಇತ್ತು, ಅದರಿಂದ ನಾನು ಅದು ತೊಗೊಳಕ್ಕಾಗಲಿಲ್ಲ ಕ್ಲಿಪ್ಸು. ಮತ್ತು ಇದನ್ನೆಲ್ಲ ರೆಡಿ ದೇವ್ರ ಸಾಮಾನೆಲ್ಲ ಬೆಳಗ್ಬಿಟ್ಟು ಬಂದು ತಿರ್ಗಾ ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿ ಒಂದೊಂದನ್ನೇ ಒರೆಸ್ಬೇಕಾಗ್ತಾನೆ, ತೊಳೆದಿದ್ದಲ್ವ ಎಲ್ಲನೂ ಒರೆಸಿ ರೆಡಿ ಮಾಡಿಬಿಟ್ಟು ದೀಪ ಕಸೋಣ ಅಂತೇಳಿ ದೀಪದ ಇದನ್ನು ಬತ್ತಿ ಗಿತ್ತಿ ಎಲ್ಲ ಹಾಕಿ ಎಣ್ಣೆ ಹಾಕಿ ರೆಡಿ ಮಾಡಿಬಿಟ್ಟು ಎಲ್ಲ ನೋಡಿ ಫೈನಲಾಗಿ ಪೂಜೆ ಮಾಡಿಬಿಟ್ಟು ಹುಡುಗರಿಗೆಲ್ಲ ಮಂಗಳಾರತಿ ಕೊಟ್ಟು ಪೂಜೆ ಎಲ್ಲ ಮುಗಿಸ್ ಆದಮೇಲೆ ಹುಡುಗರಿಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ತಿಂಡಿ ಇವತ್ತು ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ಎಲ್ಲ ಮುಗಿಸಾದ್ಮೇಲೆ ಬಾಕ್ಸ್ಗೆ ಹಾಕ್ಬಿಟ್ಟು ಅವ್ರಿಗೆ ನಾನು ಬಾಕ್ಸ್ಗೆ ಹಾಕ್ಕೊಂಡು ಹೊರಡೋಣ ಅಂತೇಳಿ ಹೊರಟ್ವಿ ಮನೆಯಿಂದ. ಅವ್ರಿಗೆ ಟೈಮ್ ಆಗೇ ಹೋಗಿತ್ತು, ಇಷ್ಟೆಲ್ಲ ಮಾಡೋ ತನಕ ಒಂಬತ್ತು ಕಾಲು ಆಗೇ ಹೋಯ್ತು ಅವ್ರಿಗೆ. ನೈನ್ತ್ ಫಿಫ್ಟೀನ್ಗೆ ಬೆಲ್ಲು. ಅವರು ಹುಡುಗರು ನನಗೆ ವಿಡಿಯೋಗೂ ಸಿಗಲಿಲ್ಲ, ಟೈಮ್ ಆಗಿತ್ತು ಅಂತ ಓಡ್ಬಿಟ್ರು. ನಾನು ಪ್ರತಿ ತಿಂಗಳು ಪೌರ್ಣಮಿಗೆ ದೀಪ ಕಸ್ತೀನಿ, ಮಳವಳ್ಳಿಗೆ ಹೋಗ್ತಿದ್ದೆ, ಬಟ್ ಈ ತಿಂಗಳು ಹೋಗೋಕ್ಕಾಗಲಿಲ್ಲ. ದಂಡಿನ ಮಾರಮ್ಮನ ದೇವಸ್ಥಾನಕ್ಕೆ, ಇದು ನಮ್ಮೂರ ಹತ್ರನೇ ಇರೋದು. ಇಲ್ಲಿ ಇದು ಒಡೆದು ಮೂಡಿರೋದು, ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂತಂದರೆ ಅಲ್ಲೋಗಿ ನಿಂಬೆಹಣ್ಣು ದೀಪ ಕಸ್ಬಿಟ್ಟು ಬರ್ತೀನಿ. ಅಲ್ಲಿ ಕಸ್ಬಿಟ್ಟು ಆಯಿತು ಅಂದ್ಬಿಟ್ಟು ಅಂಗಡಿಗೆ ಹೊರಟೆ. ಅಂಗಡೀಲಿ ಬಂದು ಅಲ್ಲೂ ದೀಪ ಕಸ್ಬಿಟ್ಟು ಅಲ್ಲಿ ಪೂಜೆ ಮಾಡಿಬಿಟ್ಟು ಹೊಟ್ಟೆ ಅಂತೂ ಹಸ್ದೋಗ್ಬಿಟ್ಟಿತ್ತು. ನಾನು ಯಾವತ್ತೂ ಹತ್ತು ಗಂಟೆ ಮೇಲೆ ತಿಂದೇ ಇಲ್ಲ, ತಿಂಗ್ಳಿಗೊಂದ್ಸತಿ ಮಾತ್ರ ನಾನು ಲೇಟಾಗಿ ತಿನ್ನೋದು, ಅದು ಪೌರ್ಣಮಿ ದಿನ. ಹತ್ತು ಮುಕ್ಕಾಲು ಆಗೇ ಹೋಗಿತ್ತು ನಾನು ತಿಂಡಿ ತಿನ್ನೋ ತನಕ. ಫುಲ್ ತಿನ್ನೋಕ್ಕೂ ಹೋಗಲಿಲ್ಲ ಹಸ್ತಿದ್ರಿಂದ, ಅದನ್ನೇ ಸ್ವಲ್ಪ ಇಟ್ಬಿಟ್ಟೆ. ಸರಿ, ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.